ದಿಟ್ಟ ಹೆಜ್ಜೆ ಇಟ್ಟ ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ದುಡಿಯುವ ಕೈಗಳಿಗೆ ಬಲ ತುಂಬಿದ ಸಚಿವ ಲಾಡ್. ಕರ್ನಾಟಕ ಕಾರ್ಮಿಕರ ಕಲ್ಯಾಣವಾಯಿತು ಬದುಕು, ಕಾರ್ಮಿಕ ಕಿಟ್ಟಗಳಿಂದ ಸಂತಸಗೊಂಡ ಕಟ್ಟಡ ಕಾರ್ಮಿಕರು. ಹುಬ್ಬಳ್ಳಿ: ರಾಜ್ಯ ಸರ್ಕಾರ ಮತ್ತು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಶ್ರಮಿಕ ವರ್ಗದ ಚಿಂತನೆ ನಿಜವಾಗ್ಲೂ ಸ್ವಾಗತಾರ್ಹ. ಹಾಗಂತ ಹೇಳಿದವರು ರಾಜ್ಯ ಸಮತಾ ಸೇನದ ರಾಜ್ಯಾಧ್ಯಕ್ಷ ಗುರುನಾಥ ಉಳ್ಳಿಕಾಸಿ. ಹೌದು, ಇವರೆಲ್ಲ ಹೇಳಿದಂತೆ ರಾಜ್ಯದಲ್ಲಿ ಕೆಲ ಶ್ರಮಿಕ ವರ್ಗಗಳು ಅಂದ್ರೆ ಚಿಂದಿ ಆಯುವವರು, ಹಮಾಲರು, ಮನೆ ಕೆಲಸದವರು, ಟೈಲರ್, ಅಗಸರು, ಕ್ಷೌರಿಕರು, ಅಕ್ಕಸಾಲಿಗರು, ಕಮ್ಮಾರರು, ಬಟ್ಟೆ ಕಾರ್ಮಿಕರರು, ನೇಕಾರರು, ಪತ್ರಿಕಾ ವಿತರಕರು, ಕಾರ್ಮಿಕರು, ಗಿಗ್ ಕಾರ್ಮಿಕರು, ಹೀಗೆ ಇಪ್ಪತ್ಮೂರು ಅಸಂಘಟಿತ ಕಾರ್ಮಿಕರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಬಂದಂತಹ ಸರ್ಕಾರಗಳಿಗೆ ಒತ್ತಾಯ ಮಾಡುತ್ತಲೇ ಬಂದಿದ್ರು. ಆದರೆ ಈಗ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಯಾರನ್ನ ಬಿಡದೆ ಎಲ್ಲಾ ವರ್ಗದವರನ್ನ ಕಾರ್ಮಿಕ ಇಲಾಖೆಯ ವ್ಯಾಪ್ತಿಗೆ ತಂದಿರುವುದು ಸ್ವಾಗತಾರ್ಹ ಎಂದು ಗುರುನಾಥ ಉಳ್ಳಿಕಾಶಿ ಹೇಳಿದ್ದಾರೆ.
ಕಾರ್ಮಿಕ ಸಚಿವ ಸಂತೋಷ್ ಎಸ್ ಲಾಡ್ ಅವರು ಕಾರ್ಮಿಕ ಇಲಾಖೆಯನ್ನು ವಹಿಸಿಕೊಂಡ ನಂತರ ಏನು ರಾಜ್ಯದಲ್ಲಿ ಏನು ಸಾಕಷ್ಟು ಬದಲಾವಣೆಗಳು ತಂದರು. ಆ ಬದಲಾವಣೆ ಕುರಿತಂತೆ ಏನಂತಂದ್ರೆ ನಮ್ಮೊಂದಿಗೆ ಅಂತಂದ್ರೆ ಸಮತಾ ಸೇನಾದ ರಾಜ್ಯಾಧ್ಯಕ್ಷರಾದಂಥ ಗುರುನಾಥ್ ಉಳ್ಳಿಕಾಶಿ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಏನು ಹೇಳ್ತಾರೆ ಆ ವಿಚಾರದ ಬಗ್ಗೆ ಕೇಳೋಣ ಬನ್ನಿ. ಸರ್ ನಮಸ್ತೆ. ಈಗೇನು ರಾಜ್ಯದಲ್ಲಿ ಸಂತೋಷ್ ಲಾಡ್ ಅವರು ಕಾರ್ಮಿಕ ಇಲಾಖೆಯನ್ನು ವಹಿಸ್ಕೊಂಡ ನಂತರ ಕೆಲವಷ್ಟು ಇಪ್ಪತ್ತ್ಮೂರು ಅಸಂಘಟಿತ ವಲಯಗಳನ್ನು ಗುರುತಿಸಿ ಅವರಿಗೆ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅದ್ರ ಬಗ್ಗೆ ತಮಗೆ ಏನು ಅನ್ನಿಸ್ತು ಸರ್?
ಬಹುಶಃ ಅತ್ಯಂತ ಸ್ವಾಗತಾರ್ಹ ನಿಲುವಿದು. ಯಾಕಂದ್ರೆ ರಾಜ್ಯ ಸರ್ಕಾರ ಶ್ರಮಿಕ ವರ್ಗದ ಪರವಾಗಿ ಇದೆ ಅನ್ನುವಂಥದ್ದಕ್ಕೆ ಇದೊಂದು ಉದಾಹರಣೆ ಅಂತಂದು ಹೇಳಿ ಈ ಸಂದರ್ಭದೊಳಗೆ ಹೇಳಬೇಕಾಗ್ತದೆ. ಮೊದಲು ಕಾರ್ಮಿಕ ಇಲಾಖೆ ಒಳಗೆ ಏನು ಸೌಲಭ್ಯ ಅದಾವು ಅಂತಂದು ಹೇಳಿ ಬಹುಶಃ ಕಚೇರಿಗೆ ಅಲಿದ್ರೂ ಅದು ಗೊತ್ತಾಗ್ತಿರಲಿಲ್ಲ. ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರು ಆದಮೇಲೆ ಬಹಳಷ್ಟು ಇವತ್ತು ಆ ಒಂದು ಕರಪತ್ರಗಳನ್ನು ನೋಡಿದ ತಕ್ಷಣ ಬಹಳಷ್ಟು ಹೆಮ್ಮೆಯಿಂದ ಶ್ರಮಿಕ ವರ್ಗ ಇವತ್ತು ಖುಷಿ ಪಡುವಂಥ ಒಂದು ವಿಚಾರ ಅಂತಂದೇಳಿ ಹೇಳಬೇಕಾಗ್ತದೆ. ಯಾರನ್ನೂ ಬಿಟ್ಟಿಲ್ಲ. ಇಪ್ಪತ್ತ್ಮೂರು ವಲಯ ಅಂತೇನು ತಾವು ಹೇಳಿದ್ರಿ, ಅದರೊಳಗೆ ನಾವು ನೋಡ್ಕೊತ ಬಂದ್ರೆ ಹಮಾಲರು ನಮ್ಮನ್ನು ಅದರೊಳಗೆ ಸೇರಿಸ್ರಿ ಅಂತ ಹೋರಾಟ ಮಾಡ್ತಿದ್ರು. ಇದರೊಳಗೆ ಈಗ ಹಮಾಲರ ಜೊತೆಗೆ ಚಿಂದಿ ಆಯೋರು ಇರ್ಬೋದು, ಮನೆ ಕೆಲಸದವ್ರು ಇರ್ಬೋದು. ಮನೆ ಕೆಲಸದವ್ರು ಯಾವತ್ತೂ ಇಂತಹ ಒಂದು ಸೌಲಭ್ಯಕ್ಕೆ ಒಳಪಟ್ಟಿರಲಿಲ್ಲ ಈವರೆಗೂ ಸಹಿತ. ಸೊ ಮನೆ ಕೆಲಸದವ್ರು ತೊಗೊಂಡ್ರು, ಟೈಲರ್ ತೊಗೋರಿ, ಅಗಸರು ತೊಗೋರಿ, ಯಾರಿಗೆ ಬಿಟ್ಟಿದ್ದಾರೆ ಅನ್ನುವಂಥದ್ದು ಸಹಿತ ಭಾಳಷ್ಟು ಸೂಕ್ಷ್ಮವಾಗಿ ನಾವಿಲ್ಲಿ ಗಮನಿಸಿದರೆ ಈ ಒಂದು ರಾಜ್ಯ ಸರ್ಕಾರದ ಕಾರ್ಮಿಕ ಇಲಾಖೆ ಒಳಗೆ ಪಟ್ಟಿ ಒಳಗೆ ಅಸಂಘಟಿತ ಕಾರ್ಮಿಕರಾಗಿ ಯಾರೂ ಈ ಒಂದು ಆ ಇಲಾಖೆಯಿಂದ ಹೊರಗುಳಿದಿಲ್ಲ ಅಂತಂದೇಳಿ ನೇರವಾಗಿ ಹೇಳಬೇಕಾಗ್ತದೆ. ಅದಕ್ಕೆ ಬಹಳಷ್ಟು ವಿಶೇಷವಾದಂಥ ಅಪಘಾತ ಪರಿಹಾರ ಆಗಿರ್ಬೋದು, ಮದುವೆ ವಿಷಯ ಆಗಿರ್ಬೋದು, ಅವರಿಗೆ ಸಂಬಂಧಪಟ್ಟಂಥ ವಿಶೇಷವಾದಂಥ ಆರ್ಥಿಕ ಸೌಲಭ್ಯವನ್ನು ಕಾರ್ಮಿಕ ಇಲಾಖೆ ಈ ಅಸಂಘಟಿತ ಕಾರ್ಮಿಕರಿಗೆ ನೀಡ್ತಾ ಇದೆ ಅನ್ನೋವಂಥದ್ದು ಬಹಳಷ್ಟು ಹೆಮ್ಮೆ ಪಡುವಂಥ ವಿಷಯ. ಮತ್ತು ಆ ನಿಟ್ಟಿನೊಳಗೆ ಏನೇನು ಇಲಾಖೆ ಈ ಒಂದು ವಿಕಲಚೇತಕ ವಿಕಲಚೇತನ ಕಾರ್ಮಿಕರಿಗಾಗಿರ್ಬೋದು, ಆನಂತರ ಈ ಸಂಬಂಧಪಟ್ಟಂಥ ಅಲೆಮಾರಿ ಪಂಗಡದ ಕಾರ್ಮಿಕರು ಅಂತ ಹಾಕಿರ್ತಾರೆ, ಬೇಡಿ ಕಾರ್ಮಿಕರು ಸಹಿತ ಆಲ್ರೆಡಿ ಇದ್ದರು ಅವ್ರಿಗಾಗಿರ್ಬೋದು, ಕಲ್ಯಾಣ ಮಂಟಪ ಮತ್ತು ಸಭಾಭವನ ನಿರ್ವಹಣೆ ಮಾಡುವಂಥ ಪೆಂಡಾಲ್ ಕೆಲಸ ಮಾಡುವಂಥವ್ರಿಗೂ ಸಹಿತ ಈ ಒಂದು ವ್ಯವಸ್ಥೆ ಒಳಗೆ ಹಾಕ್ಕೊಂಡಿದ್ದಾರೆ. ಸ್ವತಂತ್ರ ಲೇಖನ ಬರಹಗಾರರು ಅವರಿಗೆ ಇರಲಿಲ್ಲ ಅಂಥ ವ್ಯವಸ್ಥೆ ಇರಲಿಲ್ಲ. ಪತ್ರಕರ್ತ ಪತ್ರಿಕಾ ವಿತರಣಾ ಕಾರ್ಯಕರ್ತರಿಗೂ ಸಹಿತ ಇದರೊಳಗೆ ಸು ಸಾಕಷ್ಟು ಅವಕಾಶಗಳನ್ನು ಕೊಟ್ಟಿದ್ದಾರೆ. ಫೋಟೋಗ್ರಾಫರ್ಸು, ಹೋಟೆಲ್ ಕಾರ್ಮಿಕರು, ಬಹಳಷ್ಟು ವಿಶೇಷವಾದಂಥ ಸಿನಿಮಾ ಸಾಂಸ್ಕೃತಿಕ ಕಾರ್ಯಕ್ರಮ, ಗಿಗ್ ಕಾರ್ಮಿಕರು, ಖಾಸಗಿ ವಾಣಿಜ್ಯ ಸಾರಿಗೆ ಇಲಾಖೆಯ ಚಾಲಕರು, ಮಾಲಕರಾಗಿರ್ಬೋದು, ಎಲ್ರಿಗೂ ಅದರೊಳಗೆ ಸೇರ್ಪಡೆ ಮಾಡ್ಕೊಂಡಿದ್ದಾರಲ್ಲ. ಈ ಸೌಲಭ್ಯಗಳು ಅವರಿಗೆ ನೇರವಾಗಿ ತಲುಪುವಂಥ ನಿಟ್ಟಿನೊಳಗೆ ಇನ್ನೂ ಹೆಚ್ಚಿನ ಕ್ರಮವನ್ನು ಇಲಾಖೆ ವಹಿಸಬೇಕು. ಏನು ಸಚಿವರ ಕಳಕಳಿ ಅದ, ಇಲಾಖೆಯ ಕಳಕಳಿ ಅದ, ರಾಜ್ಯ ಸರ್ಕಾರದ ಕಳಕಳಿ ಅದ, ಏನು ಈ ಸೌಲಭ್ಯಗಳನ್ನು ಇವತ್ತು ಚಿತ್ರಣ ರೂಪಿಸಿದ್ದಾರೆ, ಇದೆಲ್ಲ ಅವ್ರಿಗೆ ಹೋಗಿ ತಲುಪಾಗ್ತದ ಅನ್ನುವಂಥ ವಿಷಯಗಳು ಹೆಂಗೆ ಹೊರಗೆ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ, ಅವಾಗ ನಾವೆಲ್ಲರೂ ಇನ್ನೂ ಹೆಚ್ಚಿನ ಹೆಮ್ಮೆ ಪಡುವಂಥ ಕಾರ್ಯಗಳು ಆಗ್ತಾವ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇಂತಹ ಕಾರ್ಯಕ್ರಮಗಳನ್ನು ರೂಪಿಸುವಂಥ ನಿಟ್ಟಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳ ಜೊತೆಗೆ, ಉಪಮುಖ್ಯಮಂತ್ರಿ ಜೊತೆಗೆ ನಿಕಟವಾದಂಥ ಸಂಪರ್ಕವನ್ನು ಹೊಂದೋದ್ರ ಮೂಲಕ ಸಚಿವರಾದಂಥ ಸಂತೋಷ್ ಲಾಡ್ ಸಾಹೇಬರು ಬಹಳಷ್ಟು ಅಚ್ಚುಕಟ್ಟಾದಂಥ ಖಾತೆಯನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಈ ಮೂಲಕ ಅವರು ವಿಶೇಷವಾಗಿ ಈ ಸೌಲಭ್ಯಗಳನ್ನು ಆಯಾ ಸಂಬಂಧಿತ ಅಸಂಘಟಿತ ಕಾರ್ಮಿಕರಿಗೆ ತಲ್ ಏನು ತಲುಪಿಸುವಂಥ ಕೆಲಸಕ್ಕೆ ಮುಂದಾಗಬೇಕು ಅಂತಂದು ಹೇಳಿ ನಾನು ಈ ಮೂಲಕ ಒತ್ತಾಯ.
ಇವಿಷ್ಟು ಏನು ಸಮತಾ ಸೇನಾದ ರಾಜ್ಯಾಧ್ಯಕ್ಷರಂತ ಗುರುನಾಥ್ ಹುಳ್ಳಿಕೇಶ್ ಅವರ ಮಾತು. ಯಾಕಂತಂತಂದ್ರೆ ಈಗಾಗಲೇ ರಾಜ್ಯದಲ್ಲಿ ಕಾರ್ಮಿಕ ಖಾತೆಯನ್ನು ವಹಿಸ್ಕೊಂಡಂಥ ಸಂತೋಷ್ ಲಾಡ್ ಅವರು ತಂದಂಥ ಯೋಜನೆಗಳ ಬಗ್ಗೆ ಅಭಿನಂದನೆಗಳು, ಸ್ವಾಗತಾರ್ಹ. ಇನ್ನೂ ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತರಲಿ ಅಂತ ಇವತ್ತು ನಮ್ಮ ಜೊತೆಗೆ ಹಂದ ಅವರ ಅನಿಸಿಕೆಗಳನ್ನ ಹಂಚಿಕೊಂಡಿದ್ದಾರೆ. ಮಲ್ಲಿಕಾರ್ಜುನ ಪಟ್ಟೇದ್, ಉದಯ ನ್ಯೂಸ್, ಹುಬ್ಬಳ್ಳಿ.